Hi all, welcome back to my YouTube channel. ನಾನು ವಿದ್ಯಾ. ಎಲ್ರಿಗೂ ಗೊತ್ತು, ತುಂಬಾ ಜನ ಮೆಸೇಜ್ ಮಾಡ್ತಿದ್ರಿ, ಯಾಕೆ ವಿಡಿಯೋಸ್ ಮಾಡ್ತಿಲ್ಲ, ವ್ಲಾಗ್ಸ್ ಮಾಡ್ತಿಲ್ಲ, ನಿಮ್ ಹೆಲ್ತ್ ಹೇಗಿದೆ, ಏನಾದ್ರೂ ಅಪ್ಡೇಟ್ ಮಾಡಿ ಅಂತ. ನಾನು ಕೂಡ ಒಂದ್ ಸ್ವಲ್ಪ ಗ್ಯಾಪ್ ತಗೊಳ್ಳೋಣ ವಿಡಿಯೋಸ್ ಇಂದ, ಮತ್ತೆ ವರ್ಕು ಕೂಡ ಸ್ವಲ್ಪ ಪ್ರೆಷರ್ ಅಲ್ಲಿ ಇದೆ ವರ್ಕಲ್ಲೂ ಕೂಡ. ಅದಕ್ಕೋಸ್ಕರ ಒಂದು ಚಿಕ್ಕ ಗ್ಯಾಪ್ ತಗೊಳ್ಳೋಣ. ಇವಾಗ ತಾನೇ ಕೀಮೋ ಎಲ್ಲ ಮುಗ್ದಿದೆ, ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಆಗಿ ನಾರ್ಮಲ್ ಲೈಫ್ ಬರೋಣ, ಆಮೇಲೆ ವಿಡಿಯೋಸು ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆಲ್ಮೋಸ್ಟ್ ನಾನು ವಿಡಿಯೋಸ್ ಪಾಸ್ ಮಾಡಿ 1 ಮಂತ್ ಆಗಿದೆ. ಈ ಗ್ಯಾಪ್ ಅಲ್ಲಿ ಒಂದಷ್ಟು ಹೆಲ್ತ್ ಟೆಸ್ಟ್ಗಳನ್ನೆಲ್ಲ ಮಾಡಿಸ್ದೆ, ಬ್ಲಡ್ ಟೆಸ್ಟು, ಪೆಟ್ ಸ್ಕ್ಯಾನು, ಒಂದಷ್ಟು ಡಾಕ್ಟರ್ಸ್ನೆಲ್ಲ ಮೀಟ್ ಮಾಡೋದಿತ್ತು, ಅವನು ಕೂಡ ಎಲ್ಲ ಮುಗಿಸ್ಕೊಂಡೆ. ಟೆಸ್ಟ್ ಅಲ್ಲೆಲ್ಲ ಆಲ್ಮೋಸ್ಟ್ ನಾರ್ಮಲ್ ಬಂದಿದೆ. ಬ್ಲಡ್ ಟೆಸ್ಟ್ ಅಷ್ಟೇ, ಹಿಮೋಗ್ಲೋಬಿನ್, WBC ಎಲ್ಲಾನು ಕೂಡ ನಾರ್ಮಲ್ ಬಂದಿತ್ತು. ಜೊತೆಗೆ ಪೆಟ್ ಸ್ಕ್ಯಾನ್ ಅಷ್ಟೇ 90% ನಾರ್ಮಲ್ ಇದೆ. ಒಂದ್ 10% ಒಂದಷ್ಟು ಲಿಂಫ್ ನೋಡ್ಸ್ಗಳು ಒಂದ್ ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಅದು ಏನು ಲೆಫ್ಟ್ ಓವರ್ ಕ್ಯಾನ್ಸರ್ ಅಂತ ಅಲ್ಲ, ಜಸ್ಟ್ ಕೀಮೋ ಮುಗಿದ್ಮೇಲೆ ಒಂದ್ ಸ್ವಲ್ಪ ದೊಡ್ಡ ಆಗುವಂತ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅವನ್ನೆಲ್ಲ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದ್ದಾರೆ. But nothing to worry. After 2 months ಆದ್ಮೇಲೆ ಮತ್ತೆ ಫಾಲೋ ಅಪ್ ಟೆಸ್ಟ್ ಗಳನ್ನ ಮಾಡಿಸಿ ಡಾಕ್ಟರ್ನ ಮೀಟ್ ಆಗ್ಬೇಕಾಗಿರುತ್ತೆ. ಅದ್ ಬಿಟ್ರೆ ಇನ್ ಹೆಲ್ತ್ ಎಲ್ಲ ಆರಾಮಾಗಿ ನಡೀತಾ ಇದೆ. ಫುಡ್ ಅಷ್ಟೇ ನಾರ್ಮಲ್ ಲೈಫ್ ತರ ಬ್ಯಾಕ್ ಟು ಲೈಫ್, ಚೆನ್ನಾಗಿ ಫುಡ್ ತಿನ್ಕೊಂಡು ಆರಾಮಾಗಿದ್ದೀನಿ. ಇನ್ನು ಅದ್ರ ಜೊತೆಗೆ ಹೇಳ್ಬೇಕಂದ್ರೆ ಹೇರು ಕೂಡ ಕಂಪ್ಲೀಟ್ಲಿ ರಿಮೂವ್ ಮಾಡಿಸ್ದೆ. ಮೊದ್ಲು ಬಾಯ್ ಕಟ್ ಮಾಡಿಸಿದ್ದೆ, ಅದ್ರಲ್ಲೂ ಕೂಡ ಹೇರ್ ತುಂಬಾ ಫಾಲ್ ಆಗ್ತಿತ್ತು. ಅದಕ್ಕೋಸ್ಕರ ಎಲ್ಲ ಮುಗ್ದಿದ್ಯಲ್ಲ ಅನ್ಬಿಟ್ಟು ಲಾಸ್ಟ್ ವೀಕ್ ಅಲ್ಲಿ ಕಂಪ್ಲೀಟ್ ಹೇರ್ ನ ರಿಮೂವ್ ಮಾಡಿಸ್ಬಿಟ್ಟೆ. ಆಲ್ಮೋಸ್ಟ್ ಆಲ್ರೆಡಿ ಒಂದ್ ಸ್ವಲ್ಪ ಸ್ವಲ್ಪ ಒಂದ್ ಸೆಂಟಿಮೀಟರ್ ಅಷ್ಟು ಆಲ್ರೆಡಿ ಹೇರ್ ಗ್ರೋ ಆಗಿದೆ. ನಂಗಂತೂ ಫುಲ್ ಖುಷಿ ಆಗ್ತಿದೆ, ಮತ್ತೆ ಹೇರ್ ಬೆಳೀತಿದ್ಯಲ್ಲ ಅಂತ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಹೇಗ್ ಬೆಳೀತಿದೆ, ನಾನು ಯಾವ್ಯಾವ ರೀತಿ ಆಯಿಲ್ ಎಲ್ಲ ಯೂಸ್ ಮಾಡ್ತಿದ್ದೀನಿ ಅಂತ. ಅದ್ ಬಿಟ್ರೆ ಮಿಕ್ಕಿದೆಲ್ಲ ಲೈಫ್ ಗೋಯಿಂಗ್ ಗುಡ್, ಯಾವ್ದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ ಅನ್ಸುತ್ತೆ. ಅದ್ರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಆಲ್ಮೋಸ್ಟ್ 6 ಮಂತ್ಸ್ ಆಗಿತ್ತು ನಾನು ಆಫೀಸ್ಗೆ ಹೋಗಿ. ವರ್ಕ್ ಫ್ರಮ್ ಹೋಮ್ ಎಲ್ಲ ಇದ್ದೆ. ಆಫೀಸಲ್ಲೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿದ್ರು. ವರ್ಕ್ ಫ್ರಮ್ ಹೋಮ್ 6 ಮಂತ್ಸ್ ಯಾವ್ದೇ ರೀತಿ ಕ್ವೆಶನ್ ಮಾಡ್ಲಿಲ್ಲ ನನ್ನನ್ನ. ವರ್ಕ್ ಮಾಡು, ನಿಮ್ ಕಂಫರ್ಟಬಿಲಿಟಿ ಹೇಗಿರುತ್ತೆ ಅದ್ರ ಪ್ರಕಾರನೇ ನೀನ್ ವರ್ಕ್ ಮಾಡು, ಇಲ್ಲ ಯಾವ್ದೇ ಟೈಮಿಂಗ್ಸ್ ರಿಸ್ಟ್ರಿಕ್ಷನ್ಸ್ ಆ ತರ ಏನೂ ಕೊಟ್ಟಿರ್ಲಿಲ್ಲ. ಅದಂತೂ ಫುಲ್ಲು ಖುಷಿ ವಿಚಾರ. ಇವಾಗ ಆಫ್ಟರ್ 6 ಮಂತ್ಸ್ ಆದ್ಮೇಲೆ ನಾನು ಆಫೀಸ್ಗೆ ಹೋಗ್ತಿದ್ದೀನಿ. ಏನಂದ್ರೆ ನಾನು ಕೆಲ್ಸಕ್ಕೆ ಜಾಯಿನ್ ಆಗಿದ್ದು ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ, ಸೆಕೆಂಡ್ ವೀಕ್ ಅಲ್ಲೇ ನನ್ಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯ್ತು. ಜಸ್ಟ್ ಒಂದು 3-4 ಡೇಸ್ ನಾನು ಆಫೀಸ್ಗೆ ಹೋಗಿದ್ದೆ ಅಷ್ಟೇ. ಅದಾದ್ಮೇಲೆ ನಾನು ಆಫೀಸ್ ಹೆಂಗಿದೆ ಅಂತಾನೂ ಕೂಡ ನೋಡಿಲ್ಲ. ನಾಳೆಯಿಂದ ಆಫೀಸ್ಗೂ ಕೂಡ ಹೋಗ್ಬೇಕು. ಅದು ಒಂಥರ ಭಯ ಆಗುತ್ತೆ, ಒಂಥರ ಖುಷಿ ಆಗುತ್ತೆ, ಫ್ರೆಂಡ್ಸು ಎಲ್ಲಾರ್ನು ಮೀಟ್ ಆಗ್ಬೋದು ಅಂತ. ಮತ್ತೆ ಆಫೀಸ್ಗೆ ಇಲ್ಲಿಂದ ನಾನು ಹೆಬ್ಬಾಳ ಹೋಗ್ಬೇಕು, ಅದು ತುಂಬಾ ಟ್ರಾಫಿಕ್, ಲಾಂಗ್ ಜರ್ನಿ ಅಂತ ಅನ್ಸುತ್ತೆ. ಅದು ಕೂಡ ಒಂಥರ ಬೇಜಾರು. ಬಟ್ ಇನ್ನು ಸ್ವಲ್ಪ ದಿವಸ ನಾನು ವರ್ಕ್ ಫ್ರಮ್ ಹೋಮ್ ತಗೋಬೋದಿತ್ತು, ಆದ್ರೆ Puneeth ಅವರು ಕೂಡ ಮನೇಲಿ ಇರಲ್ಲ ಇನ್ಮೇಲೆ, ಅವರು ಕೂಡ ವರ್ಕ್ಗೆ ಹೋಗ್ತಿದ್ದಾರೆ. ನಾವ್ ಒಬ್ಳೇ ಮನೇಲಿ ಇರ್ಬೇಕು, ಅದು ಕೂಡ ಒಂಥರ ಬೇಜಾರಾಗುತ್ತೆ, ಒಂಥರ ಯಾರು ಇಲ್ಲ ಅನ್ನೋ ಒಂಥರ ಫೀಲ್. ಯಾವಾಗ್ಲೂ ಇಲ್ಲ ಮಲ್ಗಿರೋದು, ಸ್ವಲ್ಪ ಮೂಡಿ ಆಗ್ಬಿಡ್ತೀನಿ. ಅದಕ್ಕೋಸ್ಕರ ಆಫೀಸ್ಗೆ ಹೋದ್ರೆ ಫ್ರೆಂಡ್ಸ್ ಎಲ್ಲಾರ್ನು ಮೀಟ್ ಆಗ್ಬೋದು, ಸ್ವಲ್ಪ ಆಕ್ಟಿವ್ ಆಗಿರ್ತೀನಿ. ಜಸ್ಟ್ ವೀಕ್ಲಿ 3 ಡೇಸ್ ಹೋಗೋದಷ್ಟೇ. ಅದಕ್ಕೋಸ್ಕರ ನಾಳೆಯಿಂದ ಆಫೀಸ್ಗೆ ಹೋಗ್ಬೇಕು. ಇವತ್ತು ಅದನ್ನೇ ಪುನೀತ್ ಅವ್ರಿಗೆ ಹೇಳ್ತಿದ್ದೆ, ನಾನು ಆಫೀಸ್ಗೆ ಹೋಗ್ಬೇಕು ಅಂತ.
ಆಫೀಸ್ಗೆ ಅಂದ್ರೆ ಏನು ಆರಾಮಾಗಿ ಹೋಗು, ಕ್ಯಾಬ್ ಕೊಡ್ತಾರೆ, ಕ್ಯಾಬಲ್ಲಿ ಹೋಗೋದಕ್ಕೆ ನಿನ್ಗೆ.
ಅವರು ಕೂಡ ಈಗ
ಮನೆ ಹತ್ರನೇ ಪಿಕಪ್ ಮಾಡ್ತಾರೆ, ಆಫೀಸ್ ಹತ್ರ ಬಿಡ್ತಾರೆ. ತಿರ್ಗಿ ಆಫೀಸ್ ಹತ್ರ ಪಿಕಪ್, ಮನೆ ಹತ್ರ ಬಿಡ್ತಾರೆ.
ಬಟ್ ಇಷ್ಟ ದಿನ ನಿಮ್ ಜೊತೆಲಿ ಇದ್ದಂಗಿರಲ್ವಲ್ಲ.
ಏನು ಮಾಡೋಕ್ಕಾಗಲ್ಲ.
ನಾನು ಆಫೀಸ್ಗೆ ಹೋಗೋದಕ್ ಮೇನ್ ಕಾರಣ ಏನಂದ್ರೆ ಪುನೀತ್ ಅವ್ರೆ. ಇಷ್ಟ ದಿವಸ ಪುನೀತ್ ಅವ್ರ ಜೊತೆಲಿದ್ರು ನನ್ಗೆ ಒಂಚೂರು ಬೋರ್ ಆಗ್ಲಿ ಏನೋ ಅನಿಸ್ತಿರ್ಲಿಲ್ಲ, ಯಾರೋ ಒಬ್ರು ಫ್ರೆಂಡ್ ಜೊತೆಲಿದ್ದೀನಿ ಅನ್ನೋ ತರ ಫೀಲ್ ಆಗ್ತಿತ್ತು. ಬಟ್ ಈಗ ಅವರು ಇರಲ್ಲ, ಆಲ್ಮೋಸ್ಟ್ ಒಂದು 2-3 ಡೇಸ್ ಇಂದ ಹೋಗ್ತಿದಾರೆ ಆಲ್ರೆಡಿ. ಅವ್ರ ಇಲ್ದೇ ಇದ್ದಾಗ ಒಂಥರ ಬೇಜಾರಾಗ್ತಿರುತ್ತೆ. ಅದಕ್ಕೋಸ್ಕರನಾದ್ರೂ ನಾನು ಆಫೀಸ್ ನಾನು ಹೋಗ್ಲೇಬೇಕು ಅಂತ ಎಲ್ಲಾರ ಪ್ರಿಪರೇಷನ್ ಎಲ್ಲ ಫುಲ್ ಆಗಿದೆ. ಲಂಚ್ ಬ್ಯಾಗ್ ಇರ್ಬೋದು, ಫುಲ್ ಒಂದಷ್ಟು ಕ್ಲೋತ್ಸ್ಗಳನ್ನು ತಗೊಂಡೆ. ಮೊದ್ಲಿನ ತರ ಯಾವ್ದೇ ರೀತಿ <laughs> ಕಾಸ್ಮೆಟಿಕ್ಸ್ ಆಗ್ಲಿ ಆ ತರ ಎಲ್ಲ ಏನು ತಗೊಳ್ಳೋ ಅವಶ್ಯಕತೆನೂ ಇಲ್ಲ ಈಗ. ಯಾಕಂದ್ರೆ ಇವಾಗ ಅಷ್ಟೊಂದು ಬ್ಯೂಟಿ ಮೇಂಟೆನೆನ್ಸ್ ಮಾಡಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೇರ್ ಗ್ರೋ ಆಗೋವರೆಗೂ ಸ್ವಲ್ಪ ನಾರ್ಮಲ್ ಲೈಫ್ ಏನಿದ್ರು ಊಟ ಮಾಡೋದು, ಚೆನ್ನಾಗಿ ಫ್ರೂಟ್ಸ್ ಅದು ಇದು ತಿನ್ನೋದು, ಎಕ್ಸಸೈಸ್ ಮಾಡೋದು, time to time water consume ಮಾಡೋದು, ಇದಿಷ್ಟೇ ನನ್ ಕೆಲ್ಸ ಆಗಿರುತ್ತೆ ಈಗ. ಬೇರೆ ಯಾವ್ದ್ರ ಕಡೆನೂ ಕಾನ್ಸಂಟ್ರೇಷನ್ ಇಲ್ಲ. ಇನ್ನೊಂದು 2 ಮಂತ್ಸ್ ನಾನು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಅದಕ್ಕೋಸ್ಕರ ಎಲ್ಲ ಪ್ರಿಪರೇಷನ್ ಮಾಡಿದೀನಿ.
ವಿದ್ಯಾ ಹೋಗ್ತಿದ್ದಾಳೆ ನೋಡಿ ಮುಂದೆ.
ಅಮ್ಮ ನಾನು ಹೋಗ್ತೀನಿ.
ಒಂದ್ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ವಿದ್ಯಾ ನಾಳೆಯಿಂದ ಆಫೀಸ್ಗೆ ಹೋಗ್ತಾಳೆ. ಅದು ಅವಳಿಗೆ ತುಂಬಾ ಖುಷಿ ತರ್ತಿದೆ. ಆಫೀಸ್ ಮುಖ ನೋಡಿ ಅವಳು 6 ಮಂತ್ ಆಗಿದೆ. ಸೊ ಎಲ್ಲರೂ ತುಂಬಾ ಕೇಳ್ತಿದ್ರಿ, ವಿಡಿಯೋ ಮಾಡಿದ್ವಾ, ವಿಡಿಯೋ ಮಾಡ್ತಿದ್ರೆ ಹೇಗೆ ಅಂತ. ಅಂದ್ರೆ ಅವಳು ಸ್ವಲ್ಪ ಏರ್ ರಿಮೂವ್ ಮಾಡ್ತಿದ್ಲು, ಅದಕ್ಕೋಸ್ಕರ ವಿಡಿಯೋ ಮಾಡಕ್ಕೆ ನಾಚ್ಕೊಂತಿದ್ಲು. ಇವಾಗ ಸ್ವಲ್ಪ ಧೈರ್ಯ ತುಂಬಿದೆ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದಾಳೆ. ಓಡ್ ಬಂದಾಳ ನೋಡಿ ಅಲ್ಲಿಂದ. ಎಷ್ಟು ಕಿಲೋಮೀಟರ್ ಓಡ್ದೆ?
ಎಂಡ್ವರೆಗೂ ಓಡ್ದೆ, ಇನ್ನು ಮುಂದಕ್ಕೆ ಓಡ್ಬೇಕು.
ದಿನ ಇದನ್ನೇ ಹ್ಯಾಬಿಟ್ ಮಾಡ್ಕೋ,
ಅದನ್ನೇ ಮಾಡ್ತಾ ಇರೋದು. ಏನೋ ರನ್ನಿಂಗ್ ಮಾಡ್ತಿದ್ರೆ ಒಂಥರ ಖುಷಿ
ಸೆಕೆ ಆಗಲ್ವಾ? ಹೌದು, ಡೈಲಿ ನೀನು ಓಡ್ತಾ ಇದೆಯಲ್ಲ, ಅದಕ್ಕೆ ಖುಷಿನೇ ನಿನ್ಗೆ. ಏನೋ ಒಂಥರ ಲೈಫ್ ಚೇಂಜ್ ಆಗ್ಬಿಡುತ್ತೆ ನಿಂದು ಈಗ. ದಿನ ಕೀಮೋ ತಗೊಂಡು 15 ಡೇಸ್ ಒಂದ್ಸಲ, 3-4 ಡೇಸ್ ತುಂಬಾ ಸುಸ್ತಾಗ್ತಿತ್ತು.
ಅಲ್ವಾ? ಆ ಡೇಸ್ನೆಲ್ಲ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ.
ಸ್ಟಾರ್ಟ್ ಮಾಡಿದಾಳೆ. ಎಕ್ಸರ್ಸೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ. ಆಲ್ರೆಡಿ ಒಂದು ವಾರದಿಂದ ಮಾಡ್ತಿದ್ದಾಳೆ. ಬಟ್ ವಿಡಿಯೋ ಮಾತ್ರ ಮಾಡಿರಲಿಲ್ಲ. ವಿಡಿಯೋ ಮಾಡು ಮಾಡು ಅಂತ ಹೇಳ್ತಿದ್ದೆ, ಬಟ್ ನನಗೆ ಒಂಥರ ಮುಜುಗರ ಆಗುತ್ತೆ ಅಂತ ಹೇಳ್ತಿದ್ಲು. ಸೊ ಇವಾಗ ಇವತ್ತು ನಾನೇ ಮಾಡ್ತೀನಿ ಅಂತ, ವಿಡಿಯೋ ಮಾಡ್ತೀನಿ ಅಂತ ಬಂದ್ಲು. ಮಾಡು ಅಂತ ಅಂದೆ, ಕರ್ಕೊಂಡ್ಬಂದೆ ಪಾರ್ಕಿಗೆ. ಆಗ್ರಾ ಲೇಕಲ್ಲಿ ಎಕ್ಸರ್ಸೈಸ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ.
ಇವಾಗ ಎಕ್ಸಸೈಸ್ ಎಲ್ಲ ಮುಗಿಸಿ ಈಗ ಬೀದಿ ಬೀದಿ ಮೇಲೆ ರೌಂಡ್ಸ್ ಹೋಗ್ತಾ ಇದೀವಿ. ಹಂಗೆಲ್ಲ ಏನಿಲ್ಲ, ಡೈಲಿ ಎಕ್ಸಸೈಸ್ ಆದ್ಮೇಲೆ ನಾವು ಎಳ್ನೀರ್ ಕುಡಿಯೋದು, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಏನಾದ್ರು ತರಕಾರಿ ವೆಜಿಟೇಬಲ್ಸ್ ಏನಾದ್ರು ಖಾಲಿ ಆಗಿದ್ರೆ ಅವೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಎಳ್ನೀರ್ ಅಂದ್ರೆ ಮನೆಗೆ ತರ್ತಿದ್ರು, ಬಟ್ ನನ್ಗೇನಂದ್ರೆ ಅದ್ರಲ್ಲಿರೋ ಪೇಪರ್ ಗಂಜಿ ಏನಿರುತ್ತೆ ಅದಂದ್ರೆ ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಹೋಗ್ಬೇಕು, ನಾನೇ ಅಲ್ಲಿ ಹೋದ್ರೆ ಆರಾಮಾಗಿ ಫ್ರೆಶ್ ಆಗಿ ಸಿಗುತ್ತೆ, ಅದನ್ನ ಕುಡಿಬೇಕು ಅಂತ ಹೇಳಿ ಪ್ರತಿದಿನ ಅಷ್ಟೇ ಎಕ್ಸಸೈಸ್ ಮುಗಿಸ್ಕೊಂಡು ಇಬ್ರು ಹೋಗ್ತೀವಿ ಅಲ್ಲಿ. ಬನ್ನಿ ತೋರಿಸ್ತೀನಿ ನಮ್ ರೆಗ್ಯುಲರ್ ಅಡ್ಡ ಯಾವ್ದು ಅಂತ.
ಚೆನ್ನಾಗಿ ಕೊಡ್ತಾರೆ ಎಳ್ನೀರು. ಇವಾಗ ಅಷ್ಟೇ ಜಸ್ಟ್ ಫ್ರೆಶ್ ಆಗಿ ಬಂದಿದೆ ಎಳ್ನೀರು.
ಅಂಕಲ್, ಎರಡು ಪೇಪರ್ ಗಂಜಿ.
ಇವಾಗೆಲ್ಲ ಜೋನ್ಸ್ ಇದ್ದಾರೆ ಇನ್ನು.
ಹೇಳೋದು.
ಇನ್ನೆಷ್ಟು ಬರುತ್ತೆ ಪೇಪರ್ ಗಂಜಿ ಅಂದ್ರೆ ಅಷ್ಟೇ ಕಾಣುತ್ತೇನು? ಅಷ್ಟು ಸಿಕ್ಕಿರೋದು ಹೆಚ್ಚು.
ಇನ್ನೊಂದ್ ಬರ್ತಾ ಇದೆ.
ಡೈಲಿ ಗಿರಾಕಿ ಅಂತ ನಿಂಗೆ ಪೇಪರ್ ಗಂಜಿನೇ ಕೊಡ್ತಾರೆ. ನಂದು ಕಣೆ ಅದು, ನನ್ನ ಎಂಜಲೆಲ್ಲ ತಿಂತೀಯ? ಸೊ
ಬೊಂಡ ತಿಂತೀಯಾ?
ಬೋಂಡಾ ಬಜ್ಜಿ ಯಾರಿಗೆ ಬೇಕು? 20 ರೂಪಾಯಿ 4, 20 ರೂಪಾಯಿ 4. ಮೇಡಮ್ ಅವರು ತರಕಾರಿ ತೊಳಕ್ಕೆ ರೆಡಿ ಆಗಿದ್ದಾರೆ. ಶಾಪಿಂಗ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಲಾಸ್ಟ್ 1 ವೀಕಿಂದ. ಫುಲ್ಲು ಕಂಜೂಸು, ಸ್ವಲ್ಪ ಜಾಸ್ತಿ ಕಂಜೂಸು.
ಅಣ್ಣೆ ಸೊಪ್ಪು ತಿಂತ್ಯಾ?
ಸೋಸಿ ಸೋಸಿ ತೊಗೊಳೋದು ಸ್ವಲ್ಪ ಜಾಸ್ತಿ. 5-5 ರೂಪಾಯಿಗೂ ಲೆಕ್ಕ ಹಾಕ್ತಾಳೆ.
ಆಂಟಿ ಎಲ್ಲಿ ಯಾರ್ದು?
ತಗೊಂಬಾ ಬೇಗ ಬೇಗ.
ಸಮಾಧಾನ ಸಮಾಧಾನ.
ಏನಾದ್ರು ತಗೋಬೇಕಾದ್ರೆ ಕಂಜೂಸು ಸ್ವಲ್ಪ ಜಾಸ್ತಿ ಕಂಜೂಸ್ ವಿದ್ಯೆ ಅಂತಾನೆ ಕಟ್ಬಿಟ್ಟಿದ್ದೀನಿ ನಾನಂತೂ. ಅಲ್ಲಿ ಯಾವ ಅಂಗಡಿ ಚೆನ್ನಾಗಿಲ್ಲ ಅಂತ ಆಗ್ಲಿ ಇಲ್ಲಿ ಬಂದವಳೆ ಪಕ್ಕದ ಅಂಗಡಿಗೆ.
ಅಕ್ಕ.
ಅಯ್ಯೋ, ಏಳು ಕರ್ಕೊಂಡ್ಬಂದ್ರೆ ಇದೊಂದು ತಲೆನೋವು. ಅದು ಬೇಡ ಇದು ಬೇಡ, ಅದನ್ನ ತಗೋರಿ ಇದನ್ನ ತಗೋತೀನಿ ಎಲ್ಲ ಕೇಳಿ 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 ತಗೊಂತಾರೆ.
ಒಂದು
ನೋಡಿ ನೋಡಿ ಹಂಗೆ ಹೆಂಗೆ ಹೆಂಗೆ ತಗೋತಾಳೆ ಅಂತ
ಕವರ್ ಕೊಡಿ ಅಕ್ಕ ಒಂದು.
ನಾನು ನೋಡ್ತಾ ಇದ್ದೀನಿ. ಸ್ವಲ್ಪ ಕಂಜೂಸು. ತರಕಾರಿ ಅಂಗಡಿಯಲ್ಲಿ ಬೇರೆ ಆಂಟಿ ಅಂಕಲ್ ಇದ್ರು, ಇವತ್ತು ಆಂಟಿ ಇದ್ದಾರೆ. ಅವರು ಸ್ವಲ್ಪ ಕೊಡೋದ್ರಲ್ಲಿ ಕಮ್ಮಿ. ಏನ್ ತಗೊಂಡೆ?
ಬಾ. ಹಾ, ಒಂದ್ ಅಣ್ಣೆ ಸೊಪ್ಪು, ಒಂದು ಕೀರೆ ಸೊಪ್ಪು, ಮಶ್ರೂಮ್ ಪ್ಯಾಕೆಟ್.
ಏನಕ್ಕೆ ಇವಾಗ ಹಣೆ ಸೊಪ್ಪು ಕಿರೆ ಸೊಪ್ಪು?
ಬೆಳಗ್ಗೆಗೆ ಟಿಫನ್
ಏನ್ ಮಾಡ್ತೀಯ ಬೆಳಿಗ್ಗೆ?
ಬಾ, ಸ್ಪೆಷಲ್ ಅದು.
ಏನ್ ಮಾಡ್ತೀಯ ಹೇಳು?
ಸ್ಪೆಷಲ್ ಅನ್ನಲ್ಲ,
ಆಫೀಸ್ಗೆ ಬೇರೆ ಹೋಗ್ಬೇಕು, ಆಫೀಸ್ ಬಿಡ್ತೀನಲ್ಲ ಅಂತ ಹೇಳಿದ್ಯಾ?
ಮೊಸಪ್ಪು ಮಾಡ್ಕೊಡ್ತೀನಿ ಬಾ.
ಮೊಸರು ತಗೋಯ್ತಿ ಆಫೀಸ್ಗೆ?
ಒಂದ್ ಬಾಕ್ಸ್ ಮುದ್ದೆ, ಒಂದ್ ಬಾಕ್ಸಲ್ಲಿ ಮೊಸಪ್ಪು.
ಹಾ, ಅದೇ ಹೆಲ್ದಿ ಫುಡ್. ಎರಡು ಮೊಟ್ಟೆ ಚೆನ್ನಾಗಿರ್ತದೆ.
ಹೌದು ಬಾ ಆಯ್ತು.
ಮೊಟ್ಟೆ ತಗೋತಾಳೆ, ನಾನೇ ತಗೋತೀನಿ ಅಂತ ಹೋದ್ಲು.
ಅಣ್ಣ ಗಲೀಜ್ ಮೊಟ್ಟೆ ಬೇಡ ಅಣ್ಣ. ಇನ್ನೊಂದು ಇನ್ನೊಂದು ಬೇಡ.
ನೋಡಿ ನೋಡಿ ಹೆಂಗ್ ಮಾಡ್ತಾಳೆ. ಅದ್ ಬೇಡ ಇದನ್ ಬೇಡ, ತಲೆ ತಿನ್ನೋದು ಸ್ವಲ್ಪ ಜಾಸ್ತಿ ಅಂಗಡಿಯವ್ರಿಗೆ. ಚೆನ್ನಾಗಿರೋದೇ ಬೇಕು.
12. ಇದು ಒಡೆದೋಗಿದೆ ನೋಡಿ.
ಎಷ್ಟು ಮೊಟ್ಟೆನಾ?
12. ನೀನ್ ರೆಗ್ಯುಲರ್ ತರ್ತಿದ್ದೆ ಗೊತ್ತಾ?
ಹೌದು.
ಅಲ್ಲಿ ಒಂದ್ ಡಜನ್ಗೆ 84 ರೂಪಾಯಿ, ಇಲ್ಲಿ 78 ರೂಪಾಯಿ.
ಹಾ, ಇಲ್ಲೇ ಫ್ರೀನಾ?
ಇನ್ನೂ ಒಂದು ಮೊಟ್ಟೆ ಎಕ್ಸ್ಟ್ರಾ ಬರುತ್ತೆ ಪುನಿ.
ನೀನು ಹೋದ್ರೆ ಕಂಜೂಸ್ ಅಂತ ಗೊತ್ತು ಬಿಡು, ಏನೋ ಮಾಡ್ತೀಯ ನೀನು.
ಕಂಜೂಸ್ ಮಾಡಿರೋದಕ್ಕೆ ಒಂದ್ ಮೊಟ್ಟೆ ಎಕ್ಸ್ಟ್ರಾ ತಂದೆ ನಾನು.
ಹೌದು ಹೌದು, ಚೆನ್ನಾಗಿ ನಿಭಾಯಿಸ್ತೀಯ ಸಂಸಾರ.
ಮತ್ತೆ ಮೊಟ್ಟೆ ದಪ್ಪನೂ ಕೂಡ ಇದೆ. ನೀನ್ ತರೋದು ನಿನ್ನಂಗೆ ಕೊಯ್ಕಿ ಕೊಯ್ಕಿ ಹಂಗಿರುತ್ತೆ.
ನಾನ್ ಪೈಕ್ಲಿಕ್ ಪೈಕ್ಲಿ ಇದ್ದೀನ, ನೀನಿದ್ಯಾ?
ಏನಂದ್ರೆ
ಸಣ್ಣಾಗಿರೋದು ನಾನಾ ನೀನ ಅಂತ ಕೇಳ್ತಿರೋದು.
ಯಾರೋ ಒಂದು
ಏನಿರ್ಬೇಕು?
ಎಸ್ಟಿಮೇಷನ್ ಇರ್ಬೇಕು.
ಏನಕ್ಕೆ?
ವಿಡಿಯೋ ಮಾಡ್ಬೇಕಾದ್ರೆ ಎಸ್ಟಿಮೇಷನ್ ಇರ್ಬೇಕು, ಏನ್ ಮಾಡ್ತಾ ಇದೀನಿ ಅಂತ.
ಹ್ಮ್,
ನೀನ್ ಇನ್ನೇನ್ಕೆ ನಾನು ಮ್ಯಾನೇಜರ್ ಅಂತ ಅಪಾಯಿಂಟ್ ಮಾಡಿರೋದು.
ಹೌದಾ? ಪ್ರೊಡ್ಯೂಸರ್ ಕಡೆ ನಾನು.
ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ನಂಗೆ ಜಸ್ಟ್ ಮಾತಾಡೋದಷ್ಟೇ. ಅದನ್ನ ಎಡಿಟ್ ಮಾಡೋದಿರ್ಬೋದು, ಅದನ್ನೆಲ್ಲ ಅಪ್ಲೋಡ್ ಮಾಡೋದು, ಮತ್ತೆ ನೀವ್ ಏನೇ ಮೆಸೇಜ್ ಮಾಡಿದ್ರು ಅದಕ್ಕೆ ಇಮಿಡಿಯೇಟ್ ರಿಪ್ಲೈ ಕೊಡೋದು ಎಲ್ಲ ಪುನೀತ್ ಅವರೇ.
ಎಲ್ಲ ನಾನೇ, ಎಲ್ಲ ವಿದ್ಯೆನೇ. 6:30 ಆಯ್ತು, ನಡಿ ಮನೆಗೆ.
ಮುಗಿತಾ ನಿಮ್ ಬ್ಲಾಗು?
ನಂದ ನಿಂದ ಇಷ್ಟ್ ದಿನ ಮಾಡು ಮಾಡು ಅಂದ್ರೆ ಯಾಕೆ ಮಾಡ್ತಿರ್ಲಿಲ್ಲ ನೀನು?
ನೀವು ಸಪೋರ್ಟ್ ಮಾಡ್ತಿರ್ಲಿಲ್ಲ ಪುನೀತ್ ಅವರೇ.
ಅಯ್ಯೋ ಅಯ್ಯೋ, ಆಮೇಲೆ
ನೀವು ಎಡಿಟ್ ಮಾಡ್ಕೊಡಿ ಅಂದ್ರೆ ಎಡಿಟು ಮಾಡ್ತಿರ್ಲಿಲ್ಲ, ಬ್ಯುಸಿ ಯಾವಾಗ್ಲೂ.
ಹೌದಾ?
ಅದಕ್ಕೋಸ್ಕರ.
ವಿಡಿಯೋ ಮಾಡಿದ್ರಲ್ವ ಎಡಿಟ್ ಮಾಡೋದು?
ನಮ್ಮ ವಿಡಿಯೋ ಮ್ಯಾನೇಜರು, ಎಡಿಟರು ಎಲ್ಲ ನೀವೇ ಅಲ್ವಾ?
ವಿಡಿಯೋ ಮಾಡಿದ್ರಲ್ವ ಎಡಿಟ್ ಮಾಡೋದು?
ಅದೇ, ಅದು ಮಾಡೋದಕ್ಕೆ ಇನ್ಸ್ಪಿರೇಷನ್ ಕೊಡೋದು, ಎಡಿಟ್ ಮಾಡೋದು, ಅದನ್ನೆಲ್ಲ ಅಪ್ಲೋಡ್ ಮಾಡೋದು ನೀವಲ್ವಾ?
ಓಹೋ.
ಅದಕ್ಕೋಸ್ಕರ.
ವಿಡಿಯೋ ಮಾಡಿದ್ರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀನು ಮಾಡಲ್ಲ, ನಂಗೆ ಮುಜುಗರ, ಆ ಥರ ಈ ಥರ ಅಂತ ಹೇಳಿದ್ರೆ.
ಏನಿಲ್ಲ, ಕತ್ಲೆ ಪುನಿ, ಬೆಳಕಿಲ್ಲ ಇಲ್ಲಿ, ಹುಷಾರು. ತುಂಬಾ ಸ್ಪೀಡಾಗಿ ಬರ್ತಾರೆ ಇಲ್ಲಿ.
ಬೆಂಗಳೂರು ಜೀವನನೇ ಸ್ಪೀಡು.
ಅಲ್ವಾ? ಬೆಳಗ್ಗೆ ಅದು ಹೆಂಗಾಯ್ತು ಅನ್ನೋದೇ ಗೊತ್ತಿಲ್ಲ.
ಸ್ಪೀಡಾಗಿದ್ರೆ. ಹೌದು.
ನನ್ ಮಧ್ಯಾಹ್ನ ನೀನು ಆಫೀಸ್ಗೆ ಹೋದೆ, ನಾನು ವರ್ಕ್ ಮಾಡ್ತಾನೇ ಇದ್ದೀನಿ. ಯಾವಾಗ 1 ಗಂಟೆ ಆಯ್ತು ಗೊತ್ತೇ ಇಲ್ಲ.
ಮಾಡ್ತಾನೇ ಇರ್ತೀಯ.
ಊಟ ಮಾಡ್ದೆ, ಒಂದ್ ಹಾಫ್ ಅನ್ ಅವರ್ ಕುತ್ಕೊಂಡು ವರ್ಕ್ ಮಾಡ್ದೆ, ಮುಗ್ದೋಯ್ತು ದಿನ 4 ಓ ಕ್ಲಾಕ್.
ಅಷ್ಟೇ, ಅದೇ ಹೇಳೋದು, ಬೆಂಗಳೂರು ಜೀವನ ಸ್ಪೀಡು. ಹಳ್ಳಿಗೆ ಹೋದ್ರೆ ಸ್ಲೋ, ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಅಲ್ವಾ? ನಾವು ಊರಲ್ಲಿ ತುಂಬಾ ಸ್ಲೋ ಆಗಿ ಹೋಗೋದು ಟೈಮು.
ಹೌದು.
ಬೆಳಗ್ಗೆ 6 ಗಂಟೆಗೆ ಎದ್ರೆ ನನ್ ಸ್ಟ್ಯಾಂಡ್ ಅಪ್ ಮೀಟಿಂಗ್ ಅಷ್ಟು ನಂಗೆ ದಿನನೇ ಮುಗ್ದೋಗಿದೆ ಅನ್ಸೋದು, ಅಷ್ಟು ಚೆನ್ನಾಗಿರ್ತಿತ್ತು. ನಾವು ವಾಕಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಆಲ್ಮೋಸ್ಟ್ 3 kilometers journey, 1.5 kilometers ಅಷ್ಟು ರನ್ನಿಂಗ್ ಮಾಡಿದೆ, 1.5 ಕಿಲೋಮೀಟರ್ಸ್ ಅಷ್ಟು ವಾಕಿಂಗು, ಮತ್ತೆ ಶಾಪಿಂಗ್ ಮಾಡಿದಾಗೆಲ್ಲ ತುಂಬಾ ಓಡಾಟ ಜಾಸ್ತಿ ಆಯ್ತು. ಒಂಥರ ಖುಷಿ ಆಗುತ್ತೆ ಈ ಥರ ಹೊರ್ಗಡೆ ಹೋಗಿ ಏನೋ ಒಂದು ಎಕ್ಸಸೈಸು, ಒಂಥರ ಮೈಂಡ್ ಫ್ರೆಶ್ ಅಪ್ ಆಗುತ್ತೆ. ಆಕ್ಚುಲಿ ಇದನ್ನ ಬೆಳಗ್ಗೆ ಹೊತ್ತು ಮಾಡ್ಬೇಕು, ನಮ್ಗೆ ಟೈಮ್ ಸಿಗದೆ ಇರೋ ಕಾರಣ ಈವ್ನಿಂಗ್ ಟೈಮ್ಸ್ ಮಾಡ್ತೀವಿ. ಆಲ್ಮೋಸ್ಟ್ ಆಫೀಸ್ಗೆ ಹೋಗೋ ಟೈಮಲ್ಲಂತೂ ಆಗಲ್ಲ, ಮನೇಲಿ ವರ್ಕ್ ಫ್ರಮ್ ಹೋಮ್ ಇದ್ದಾಗ ಇದೊಂದು ಯುಟಿಲೈಸೇಷನ್ ಮಾಡ್ಕೋಬೇಕು. ಒಂಥರ ಫುಲ್ ಖುಷಿ ಆಗ್ತದೆ. ಮತ್ತೆ ಬ್ಯಾಕ್ ಟು ವಿಡಿಯೋಸ್ ಮಾಡ್ತಿರೋದಕ್ಕೆ ತುಂಬಾ ಖುಷಿ. ಇನ್ಮೇಲೆ ಆದಷ್ಟು ಸಾಧ್ಯವಾದಷ್ಟು ವಾರಕ್ಕೊಂದ್ ಎರಡೆರಡು ವಿಡಿಯೋಸ್ ಆದ್ರೂ ಮಾಡ್ತೀನಿ. ನಾನು ಯಾವ್ಯಾವ ತರ ಫುಡ್ಗಳನ್ನ ತಗೊಂತಿದೀನಿ, ಯಾವ ಫುಡ್ಗಳನ್ನ ಅವಾಯ್ಡ್ ಮಾಡ್ತಿದೀನಿ, ಮತ್ತೆ ನಾನ್ ಇಷ್ಟು ದಿವಸ ಏನೇನ್ ಕಲ್ತಿದ್ದೀನಿ, ಈ ಒಂದು ಜರ್ನಿನಲ್ಲಿ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅದೆಲ್ಲಾನು ಕೂಡ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಬ್ಲಾಗ್ಸ್ ಅಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಒಂದು ಚಾನಲ್ ಅನ್ನ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಆಶ್ಚರ್ಯ ಪಡ್ಬೋದು, ಏನಿದು ಹೇರು ಬಾಲ್ಡ್ ಆಗಿದ್ರು ಅವಳು ಇಷ್ಟು ಹ್ಯಾಪಿ ಆಗಿದ್ದಾಳೆ ಅಂತ. ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇರ್ ರಿಮೂವ್ ಅಂದ್ರೆ ಈ ತರ ಕ್ಯಾನ್ಸರ್ ಅಂತ ಗೊತ್ತಾದಾಗ ಫಸ್ಟ್ ಭಯ ಪಟ್ಟಿದ್ದೆ ನಾನು ಹೇರ್ ರಿಮೂವ್ ಮಾಡ್ಬೇಕಂತ. ಬಟ್ ಆದ್ರೆ ಆ ಟೈಮಲ್ಲಿ ನನ್ಗೆ ಹೇರ್ ಫಾಲ್ ಆಗ್ಲಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಹೇರ್ ಎಲ್ಲ ತುಂಬಾ ಫ್ರೀಸಿ ಆಗಿ ಯಾವಾಗ ಅದು ಎನರ್ಜಿ ಲೆಸ್ ಆಗಿರೋ ತರ ಕಾಣಿಸ್ತು, ಅವಾಗ ತುಂಬಾ ಬೇಜಾರಾಗೋಯ್ತು. ಅದಾದ್ಮೇಲೆ ನಾನು ಖುಷಿ ವಿಚಾರ ಅಂದ್ರೆ ಬಾಯ್ ಕಟ್ ಮಾಡಿಸ್ದೆ. ಬಾಯ್ ಕಟ್ ಮಾಡಿಸಿದಾಗ ಒಂಥರ ಫುಲ್ ಖುಷಿ ಆದೆ. ಆ ಹೇರ್ ಸ್ಟೈಲ್ ಎಲ್ಲ ನೋಡಿ ನನಗೆ ತುಂಬಾ ಇಷ್ಟ ಆಯ್ತು. ನನ್ನ ಫೇಸಿಗೆ ಅದು ತುಂಬಾ ಚೆನ್ನಾಗಿ ಸೂಟ್ ಆಗ್ತಿತ್ತು, ಅದಕ್ಕೋಸ್ಕರ. ಅದಾದ್ಮೇಲೆ ನೆಕ್ಸ್ಟ್ ಅದು ಸ್ವಲ್ಪ ಯಾವಾಗ ಹೇರ್ ಫಾಲ್ ತುಂಬಾ ಜಾಸ್ತಿ ಆಗೋಕಾಯ್ತು, ಲಾಸ್ಟ್ ಕೀಮೋ ಆದ್ಮೇಲೆ ತುಂಬಾ ಎಲ್ಲ ಫಾಲ್ ಆಗ್ತಿತ್ತು. ಅವಾಗ ನನ್ಗೆ ಹೇರ್ ಅದು ಬೇಡ ಅಂತ ಅನಿಸ್ತು, ಅದಕ್ಕೋಸ್ಕರ ರಿಮೂವ್ ಮಾಡ್ದೆ. ರಿಮೂವ್ ಮಾಡಿದ್ಮೇಲೆ ನನ್ಗೇನು ಡಿಫ್ರೆನ್ಸ್ ಅಂತ ಅನಿಸ್ತಿಲ್ಲ, ಏನೋ ಭಯ ಆಗ್ಲಿ ಏನೋ ಒಂಥರ ಬೇಜಾರಾಗ್ಲಿ ಏನೋ ಅನಿಸ್ತಿಲ್ಲ. ಇನ್ನೂ ಅದು ಗ್ರೋ ಆಗ್ತಿರೋ ಅದು ನೋಡ್ತಾ ಇದ್ರೇನೆ ಒಂಥರ ಖುಷಿ. ಓಕೆ, ನನ್ನ hair step by step grow ಆಗ್ತಿದೆ, ಅದನ್ನ ಮೇಂಟೈನ್ ಮಾಡ್ಬೇಕು, ಆತರ ಒಂದು ಎನರ್ಜಿ ಇದೆ ಅಷ್ಟೇ. ಅದ್ ಬಿಟ್ಟು ಏನೋ ಬೇಜಾರ್ ಮಾಡ್ಕೊಳ್ಳೋದು ಇಲ್ಲ ಮುಖ ಹೈಡ್ ಮಾಡ್ಕೊಳ್ಳೋದು ಆತರ ನಮ್ಗೆ ಏನು ಅನ್ಸಲ್ಲ. ಜಸ್ಟ್ ಹೊರಗಡೆ ಹೋದಾಗ ಅದಕ್ಕೊಂದ್ ಮಾಸ್ಕ್ ಇರ್ಬೋದು, ಒಂದ್ ಕ್ಯಾಪು ಆತರ ಹಾಕೊಳ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಗ್ರೋ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. Thank you so much. Bye bye.